ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನಿಮ್ಮ ಜೊತೆ ಮತ್ತೊಂದು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಹೊಸ ಮನೆಗೆ ಟೈಲ್ಸ್ ಸೆಲೆಕ್ಷನ್ ಮಾಡೋಣ ಅಂತೇಳಿ ಹೊರಟಿದ್ದೀವಿ. ನೋಡೋಣ ಇನ್ನು ಅಲ್ಲಿ ಯಾವ್ಯಾವ ಡಿಸೈನ್ಗಳಿರ್ತವೆ ಅಂತೇಳಿ ನೋಡಬೇಕು. ಇನ್ನೂ ಸದ್ಯಕ್ಕೆ ಇವಾಗ ಹೊರಟಿದ್ದೀವಿ. ನೋಡೋಣ ಅಲ್ಲಿಗೆ ಹೋದ್ಮೇಲೆ ಯಾವ್ಯಾವ ಥರ ಡಿಸೈನ್ಗಳಿದ್ದಾವೆ, ನಮ್ಮ ಮನೆಗೆ ಯಾವ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತವೆ ಅಂತ ಹೇಳಿ ನೀವು ನೋಡಿ ನಮಗೆ ಕಮೆಂಟ್ ಮಾಡಿ. ಏನೋ ನಿಮ್ಮಿಂದ ನಮಗೂ ಒಂದು ಹೆಲ್ಪ್ ಆಗುತ್ತೆ, ನಮ್ಮಿಂದ ನಿಮಗೂ ಒಂದು ಹೆಲ್ಪ್ ಆಗುತ್ತೆ ಅನ್ನೋದು ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋದು.
ಈಗ ಮನೆಯಿಂದ ಹೊರಟಿದ್ದೀವಿ. ಈಗ ಟೈಮ್ 10 ಗಂಟೆ ಆಗಿದೆ. ಈಗ ಗಾಡೀಲಿ ಹೋಗ್ತೀವಿ. ಶಿರಾದಲ್ಲಿ ಹೋದ ತಕ್ಷಣ ಯಾವ ಅಂಗಡಿಗೆ ಹೋಗ್ತೀವಿ, ಯಾವ್ಯಾವ ಟೈಲ್ಸ್ ಇರ್ತವೆ ಅಂತ ಹೇಳಿ ನಿಮಗೂ ತೋರಿಸ್ತೀವಿ. ಬನ್ನಿ ನೋಡೋಣ.
ಹೋಗ್ತಾ ಇದ್ದೀವಿ. ನಾವು ಹೋಗೋದೇ TVSಲ್ಲಿ. ಯಾಕಂದರೆ ರೇಷನ್ ಸ್ವಲ್ಪ ಅಂಗಡಿಗೆ ಸ್ವಲ್ಪ ರೇಷನ್ ಎಲ್ಲ ತೊಗೊಂಬರ್ಬೇಕಲ್ಲ, ಅದಕ್ಕೆ TVS ತೊಗೊಂಡೋಗ್ತೀವಿ. ದೊಡ್ಡ ಗಾಡಿ ತೊಗೊಂಡೋದ್ರೆ ಅದರಲ್ಲಿ ಇಟ್ಕೊಂಬರೋಕ್ಕಾಗಲ್ಲ. ಇದರಲ್ಲಾದರೆ ಮುಂದೆಲ್ಲ ಸ್ಪೇಸ್ ಇರುತ್ತಲ್ಲ, ಇಟ್ಕೊಂಬರ್ಬೋದು ಅಂತೇಳಿ TVSೇ ನಾವು ತೊಗೊಂಡೋಗೋದು. ಯಾವಾಗ ಹೋದರೂ ಶಿರಾಕ್ಕೆ ನಾವು TVSಲ್ಲೇ ಹೋಗೋದು. ನಾವು ಅಂಗಡಿ ರೇಷನ್ ತರೋಕ್ಕಂತಲೇ ಈ ಗಾಡಿ ತೊಗೊಂಡಿದ್ದೀವಿ. ಹೋಗ್ತಾ ಇದ್ದೀವಿ ಶಿರಾಗೆ. ಯಾಕಂದರೆ ನಮ್ಮದು ಶಿರಾ ತಾಲೂಕಾಗಿರೋದ್ರಿಂದ ಹತ್ರ ನಮಗೆ ಇರೋದು ಶಿರಾನೇ. ಏನೇ ತರಬೇಕಂದ್ರೂ ನಾವು ಶಿರಾಗೆ ಹೋಗೋದು. ಹೋಗ್ತಾ ಇದ್ದೀವಿ. ಅಲ್ಲಿನೂ ಯಾವ್ಯಾವ ಥರ ಡಿಸೈನ್ಗಳಿದ್ದಾವೆ ಅಂತ ಹೇಳಿ ನಾವು ಇನ್ನೂ ನೋಡಿಲ್ಲ. ಇವತ್ತೇನು ಹೋಗ್ತಾ ಇರೋದು ಫಸ್ಟ್ ಟೈಮು. ಅದಕ್ಕೇ ಹೋಗಿ ಒಂದು ಸತಿ ನೋಡೋಣ, ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡಿ ಬಂದ್ವಿ. ಪ್ರೆಸಿಡೆಂಟ್ ಸ್ಕೂಲ್ ಬರುತ್ತಲ್ಲ, ಆ ರೋಡಲ್ಲಿದೆ ಈ ಅಂಗಡಿ, ನ್ಯೂ ಕುಶ್ ಸೆರಾಮಿಕ್ಸ್ ಅಂತ ಹೇಳಿ. ನಮ್ಮ ಮೇಸ್ತ್ರಿಯವರು ಇಲ್ಲೇ ತೊಗೊಳ್ಳೋದು. ಅದಕ್ಕೆ ಹೋಗಿ ಒಂದು ಸತಿ ಈ ಅಂಗಡೀಲಿ ನೋಡ್ಕೊಂಬನ್ನಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ನಾವು ಬಂದ್ವಿ ಇವತ್ತು. ಮೊನ್ನೆ ಹೇಳಿದ್ನಲ್ಲ ಶಿರಾಗೆ ಬಂದಿದ್ವಿ, ಹಂಗೆ ನಮ್ಮ ಸಬ್ಸ್ಕ್ರೈಬರ್ನ ಮೀಟ್ ಮಾಡಿದ್ವಿ ಅಂತೇಳಿ. ಅವತ್ತೇ ಮಾಡಿರೋದು ಈ ವಿಡಿಯೋ. ನನಗೆ ಶೇರ್ ಮಾಡ್ಕೊಳ್ಳೋದಕ್ಕಾಗಿಲ್ಲ ನಿಮ್ಮ ಜೊತೆ, ಅದಕ್ಕೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮು ನಾವು ನಮ್ಮ ಮನೆಗೆ ಟೈಲ್ಸ್ಗಳು ಸೆಲೆಕ್ಷನ್ ಮಾಡೋದಾಗಿರ್ಬೋದು. ಇದೇ ಫಸ್ಟ್ ಟೈಮ್ ನಾವು ಮನೆ ಕಟ್ತಾ ಇರೋದು. ನಮಗೆ ಅಷ್ಟು ಗೊತ್ತಿಲ್ಲ. ನೋಡಿ ನಿಮಗೆ ಯಾವ ನಮ್ಮ ಮನೆಗೆ ಯಾವ ಥರ ಹಾಕ್ಸಿದ್ರೆ, ಯಾವ ಡಿಸೈನ್ ಹಾಕಿದ್ರೆ, ಯಾವ ಕಲರು ಸೆಲೆಕ್ಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮಗೂ ಅಷ್ಟು ಐಡಿಯಾ ಇಲ್ಲ, ಯಾಕಂದರೆ ನಾವು ಯಾವತ್ತೂ ಎಲ್ಲೂ ನಾವು ಯಾವತ್ತೂ ಮನೆ ಕಟ್ಟಿಸಿಲ್ಲ. ಯಾಕಂದರೆ ನಾವು ಬಡತನದಲ್ಲಿ ಬೆಳ್ಕೊಂಬಂದಿರೋದು, ನಾವು ತುಂಬ ಹಳೆ ಮನೆಯಲ್ಲಿ ಬೆಳೆದಿರೋದು, ಮೊದಲಿನ ಹಳೆ ಕಾಲದ ಮನೆಯಲ್ಲಿ ಬೆಳೆದಿರೋದು. ನೋಡ್ತಾ ಇದ್ದೀನಿ ಯಾವುದು ಇಷ್ಟ ಆಗುತ್ತೆ ಎಲ್ಲ ನೋಡ್ತಾ ಇದ್ದರೆ ಅದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಎಲ್ಲ ಇಷ್ಟ ಆಗುತ್ತೆ. ಅದು ಹಾಕಿದ ಮೇಲೆ ಚೆನ್ನಾಗಿ ಅನಿಸೋದು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ದೇವ್ರ ಮನೆದು. ದೇವ್ರ ಮನೆಗೆ ನಮಗೆ ಯಾವ ಥರ ಬೇಕಂದ್ರೂ ಮಾಡಿಕೊಡ್ತಾರಂತೆ. ನಮ್ಮ ಮನೆ ದೇವರು ಯಾವುದಾಗಿರುತ್ತೆ, ನಮ್ಗೆ ಯಾವ್ದು ಇಷ್ಟ ಆಗುತ್ತೆ, ಅವರವರು ಇಷ್ಟ ಚಾಯ್ಸ್ ಮಾಡಿ ಯಾವುದಾದ್ರೂ ಹಾಕ್ಬೋದು. ನಮ್ಗೆ ಯಾವುದೇ ಬೇಕಂದರೂ ಮಾಡಿಕೊಡ್ತಾರೆ. ನಮ್ಮದು ತಿರುಪತಿ ತಿಮ್ಮಪ್ಪ ಆಗಿರೋದ್ರಿಂದ ನಾವು ಲಕ್ಷ್ಮೀ ವೆಂಕಟೇಶ್ವರದ್ದು ಸೆಲೆಕ್ಷನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದು ಲಕ್ಷ್ಮಿ ಮತ್ತು ತಿರುಪತಿ ತಿಮ್ಮಪ್ಪ ಎರಡು ಒಂದರಲ್ಲೇ ಇರೋದನ್ನ ನಾವು ಈ ಥರ ಮಾಡಿಸೋಣ ದೊಡ್ಡದಾಗಿ ಅಂತ ಅಂದ್ಕೊಂಡ್ವಿ. ಅದೇ ಥರ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ಎರಡು ಒಂದರಲ್ಲೇ ಬರುತ್ತೆ, ಕೆಳಗಡೆ ಲಕ್ಷ್ಮಿ ಮತ್ತು ಮೇಲ್ಗಡೆ ತಿಮ್ಮಪ್ಪ ಬರುತ್ತೆ. ಆ ಥರ ನಾವು ಹಾಕ್ಸೋಣ ಅಂತ ಅಂದ್ಕೊಂಡ್ವಿ. ನೋಡಿ, ಇದೆಲ್ಲನ ವಾಲ್ಗೆ ಹಾಕೋದು, ಮುಂದೆಗಡೆ ಗೋಡೆ ಬರುತ್ತಲ್ಲ ಅದಕ್ಕೆ ಹಾಕೋದು ಇದೆಲ್ಲನ. ನಾನು ನೋಡ್ತಾ ಇದ್ದೀವಿ, ಯಾವುದು ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ಚೆನ್ನಾಗಿದ್ದಾವೆ, ಆದ್ರೂ ಇದಕ್ಕಿನ್ನೂ ಚೆನ್ನಾಗಿರೋದು ಹಾಕ್ಸ್ಬೇಕು, ಇದಕ್ಕಿನ್ನೂ ಚೆನ್ನಾಗಿರೋದು ಹಾಕಿಸ್ಬೇಕು ಅಂತ ಅನಿಸುತ್ತೆ. ಆಮೇಲೆ ಹಾಕ್ಸಿದ್ರೆ ಚೆನ್ನಾಗಿ ಕಾಣಿಸ್ತವೆ ಎಲ್ಲನೂ. ಆದರೆ ನಮಗೆ ನೋಡ್ತಾ ನೋಡ್ತಾ ಅದನ್ನು ತಗೊಳ್ಳೋಣ ಇದನ್ನು ತಗೊಳ್ಳೋಣ ಯಾವ್ದು ಹಾಕ್ಸೋಣ ಅಂತ ಸ್ವಲ್ಪ ಕನ್ಫ್ಯೂಷನ್ನು. ಇವೆಲ್ಲ ಬಾತ್ರೂಮ್ ಗೋಡೆಗಳಿಗೆ, ಬಾತ್ರೂಮ್ ಗೋಡೆವು ಎಲ್ಲ ಚೆನ್ನಾಗಿದ್ವು. ಇವ್ಯಾಕೋ ಹೊರ್ಗಿನ ಗೋಡೆಗೆ ಹಾಕೋವು ನಮಗೆ ಯಾವು ಇಷ್ಟ ಆಗಲಿಲ್ಲ. ಚೆನ್ನಾಗಿದ್ವು, ಆದರೂ ನಮ್ಗೆ ಯಾಕೋ ಅವು ಸ್ವಲ್ಪ ಇಷ್ಟ ಆಗಲಿಲ್ಲ. ಇವು ನೋಡಿ ಬಾತ್ರೂಮ್ ನಾವು ಗೋಡೆಗಳು, ನಾವು ಯಾವ್ದು ಸೆಲೆಕ್ಷನ್ ಮಾಡ್ತೀವೋ ಅವನ್ನೇ ಹಾಕೋದು. ನಾವು ಯಾವುದು ಈಗ ಬಾತ್ರೂಮ್ಗಾಗಿರ್ಬೋದು, ಹೊರ್ಗಡೆ ಗೋಡೆಗಾಗಿರ್ಬೋದು, ಗ್ರಾನೈಟ್ ಆಗಿರ್ಬೋದು, ಅಡುಗೆ ಮನೆಗಾಗಿರ್ಬೋದು, ನಾವು ಯಾವ ಸೆಲೆಕ್ಷನ್ ಮಾಡ್ತೀವೋ ಅವನ್ನೇ ಹಾಕೋದು. ಹಾಗೆ ನೋಡ್ತಾ ಇದ್ವಿ, ಅವು ಯಾಕೋ ಯಾವುದೂ ಇಷ್ಟ ಆಗಲಿಲ್ಲ. ಇನ್ನು ಇವು ಬಾತ್ರೂಮ್ ಟೈಲ್ಸು, ಇವನ್ನು ನೋಡ್ತಾ ಇದ್ದೀವಿ, ಇದರಲ್ಲಿ ಯಾವ್ದು ಸೆಲೆಕ್ಷನ್ ಮಾಡೋಣ ಅಂತೇಳಿ. ಇನ್ನೂ ಒಂದು ಸತಿ ನೋಡೋಣ, ಇನ್ನೂ ಫೈನಲ್ ಇನ್ನೂ ಸೆಲೆಕ್ಷನ್ ಮಾಡಿಲ್ಲ, ನೋಡ್ತಾ ಇದ್ದೀವಿ ಹಾಗೇನೆ ನೋಡೋಣ ಯಾವುದು ಚೆನ್ನಾಗಿದ್ದಾವೆ ಅಂತ ಹೇಳಿ ಹಾಗೆ ನೋಡ್ತಾ ಇದ್ದೀವಿ. ಎಲ್ಲ ಒಂದೇ ಥರ, ಎಲ್ಲ ನಾವು ಸ್ವಲ್ಪ ಹೊಸ ಡಿಸೈನ್ ಹಾಕ್ಸೋಣ, ಎಲ್ಲರ ಮನೆಗೂ ನೋಡಿದಾಗೂ ಬರೀ ಇದೇ ಥರ ಇರ್ತವೆ ಅಂತ ಹೇಳಿ ಅನ್ನಿಸ್ತಿತ್ತು. ಅದಕ್ಕೆ ಇನ್ನೂ ಹೊಸ ಡಿಸೈನ್ ಯಾವುದಾದ್ರೂ ಬರುತ್ತಾ ಅಂತ ಹೇಳಿ ಅವ್ರನ್ನ ಕೇಳ್ತಾ ಇದ್ವಿ. ಬರುತ್ತೆ, ಇನ್ನೂ ಒಂದು 15 ದಿವಸ ಲೇಟ್ ಅಂತ ಹೇಳಿ ಹೇಳ್ತಿದ್ರು. ಇದೆಲ್ಲ ನೆಲಕ್ಕೆ ಹಾಕೋದು ವಿಟ್ರಿಫೈಡು, ನಮಗೆ ಇದು ನೆಲಕ್ಕೆ ಹಾಕೋದು ಗ್ರಾನೈಟು. ಅದಕ್ಕೆ ಇದನ್ನು ವಾಲ್ಗೆ ಹಾಕ್ಬೋದು, ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಇವರೆಲ್ಲ ಹೇಳ್ತಾಯಿದ್ರು. ಇದಕ್ಕೆ ಪಟ್ಟಿ ಹಾಕ್ಬಿಟ್ಟು ಬ್ಲ್ಯಾಕ್ ಪಟ್ಟಿ ವೈಟ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಮುಂದೆಗಡೆ ಗೋಡೆಗೆ ಅಂತ ಹೇಳಿ ಹೇಳ್ತಿದ್ರು. ಅವರು ಎಲ್ಲ ನನ್ನ ಮಗಳನ್ನ ತುಂಬ ಚೆನ್ನಾಗಿ ಮಾತಾಡಿಸ್ತಿದ್ರು ಅಲ್ಲಿರೋರು.
ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಅಪ್ಲೋಡ್ ಮಾಡ್ತೀವಿ, Hallikatte vlogs ಅಂತ. ಅದಕ್ಕೆ ಅಪ್ಲೋಡ್ ಮಾಡ್ತೀವಿ, ಅದಕ್ಕೆ ವಿಡಿಯೋ ಮಾಡ್ಕೊತಾ ಇದ್ವಿ. ಮೊಬೈಲ್ ಇದ್ದರೆ ಹೊಡೀರಿ, ಬರುತ್ತೆ.
ಅಲ್ಲಿರೋರೆಲ್ಲ ಕೇಳ್ತಾಯಿದ್ರು ವರ್ಕರ್ಸು, ಯಾಕೆಲ್ಲ ವಿಡಿಯೋಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ. ಅದಕ್ಕೆ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಲಾಗ್ ಮಾಡ್ತೀವಿ ನೋಡಿ ಅಂತ ಹೇಳಿ ಹೇಳ್ತಾ ಇದ್ದರು ನಮ್ಮ ಮನೆಯವರು. ಇದು ನಾವು ಬಾತ್ರೂಮ್ಗೆ ಈ ಥರ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ, ಹೊರ್ಗಡೆ ಐತಲ್ಲ ಬಾತ್ರೂಮ್ಗೂ ಬಸ್ಲಿಗೂ ಈ ಥರ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಇದೊಂದು ನಮಗೆ ಸ್ವಲ್ಪ ಇಷ್ಟ ಆಯಿತು. ಅದಕ್ಕೆ ಅದನ್ನು ನೋಡಿದ್ವಿ ಅಷ್ಟೇ, ಇನ್ನೂ ಫೈನಲ್ ಸೆಲೆಕ್ಷನ್ ಮಾಡಿಲ್ಲ. ಯಾಕಂದರೆ ಇನ್ನೂ 15 ದಿವಸ ಹೊಸ ಡಿಸೈನ್ ಬರುತ್ತೆ ಅಂತ ಹೇಳಿದ್ರು. ಅದಕ್ಕೆ ಇನ್ನೂ ನಮ್ದು ಇನ್ನೂ ಪ್ಲಾಸ್ಟಿಂಗ್ ಎಲ್ಲನ ಸ್ವಲ್ಪ ಇದೆ, ಇನ್ನೂ ಒಂದು 15 ದಿವಸ ಲೇಟ್ ಆಗುತ್ತೆ. ಅದಕ್ಕೇ ಆವಾಗಲೇ ಬೇಕಾದರೆ ಬಂದು ನಾವು ಹೊಸ್ದಾಗಿ ಇನ್ನೊಂದು ಸತಿ ನೋಡೋಣ, ಹೊಸ ಹೊಸ ಡಿಸೈನ್ ಯಾವುದಾದ್ರೂ ಬರುತ್ತೆ, ಆವಾಗಲೇ ಚಾಯ್ಸ್ ಮಾಡಿದ್ರೆ ಆಯಿತು ಅಂತೇಳಿ ಸುಮ್ಮನೆ ಇವತ್ತೇನು ಫೈನಲ್ ಇನ್ನೂ ಸೆಲೆಕ್ಷನ್ ಮಾಡಿಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮ್ ಬರೋಣ ಅಂತ ಸುಮ್ಮನೆ ಆದ್ವಿ. ಅಲ್ಲಿರೋರೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಇದು ನಾವು ಮೇಲ್ಗಡೆ ಬಾತ್ರೂಮ್ ಒಂದೈತೆ, ಅದಕ್ಕೆ ಮೇಲ್ಗಡೆದಕ್ಕೆ ಹಾಕ್ಸೋಣ ಅಂತ ಅಂದ್ಕೊಂಡ್ವಿ. ಅದು ಇದು ಇಷ್ಟ ಆಯಿತು ಬಾತ್ರೂಮ್ಗೆ. ಮುಂದೆಗಡೆ ಗೋಡೆಗೆ ಹಾಕೋದು ಯಾವೂ ಇಷ್ಟ ಆಗಲಿಲ್ಲ, ಅದಕ್ಕೆ ಬೇರೆ ಸೆಲೆಕ್ಷನ್ ಮಾಡೋಣ ಅಂತೇಳಿ ಸುಮ್ಮನಾದ್ವಿ. ಹಾಗೆ ಇದೊಂದು ವೈಟ್ ಒಂದು ಮತ್ತು ಒಳಗಡೆದೊಂದು ಬಾತ್ರೂಮ್ ಇದೆಯಲ್ಲ, ಅದಕ್ಕೆ 3 ಬಾತ್ರೂಮ್ಗೂ ಒಂದೊಂದು ಥರ ಡಿಫ್ರೆಂಟಾಗಿ ಬೇರೆ ಬೇರೆ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ನೋಡಿ ಯಾವುದು ಚೆನ್ನಾಗಿರುತ್ತೆ ಅಂತೇಳಿ ನೀವು ಹೇಳಿ.
ಒಳಗಡೆ ಕಿರಿತ ಹಾಕ್ಸ್ತೀವಿ, ಅದನ್ನ ಮೇಲಕ್ಕೆ ಹಾಕುತ್ತೆ, ಅದನ್ನ ಹೊರಗೆ ಹಾಕುತ್ತೆ.
ಏನಿಲ್ಲ, ನಿಮಗೆ ವೇಸ್ಟ್ ಆಗುತ್ತೆ.
ಹಾಕಿಸ್ಮೇಲೆ ವೇಸ್ಟೇಜ್ ಜಾಸ್ತಿ.
ನಿಮ್ಮಿಷ್ಟ.
ಒಂದು ಕಮ್ಮಿ ಬಾಕ್ಸ್ ಬಂದರೆ ಮತ್ತೆ ಓಡಿ ಬರಬೇಕು. ಇದು ಮಿಕ್ಕಿದ ಇನ್ನೊಂದಕ್ಕೆ ಅಡ್ಜಸ್ಟ್ ಮಾಡ್ತಾರೆ, ಆ ಥರ ಅಷ್ಟೇ ಹೇಳಿದ್ದು.
ಏ, ಏನಿಲ್ಲ, ಏನೋ ಅವ್ರ ಕಂಫರ್ಟ್.
ಅವ್ರದ್ದೇ.
ಅಲ್ಲ, ನಮಗೆ ಐಡಿಯಾ ಇರೋದು ನಾವು ಹೇಳ್ತೀವಿ, ಅವ್ರ ಕಂಫರ್ಟ್.
ಅಷ್ಟೇ.
ಮಾಡು.
ಇದೆ ಇದು.
ಸೇಮ್ ಗ್ರಾನೈಟ್ ಥಿಕ್ನೆಸ್ಸೇ ಬರುತ್ತೆ, 15 mm ಥಿಕ್ನೆಸ್ಸೇ ಬರುತ್ತೆ. ಇದರಲ್ಲಿ ಟೂ ಟೈಪ್ಸ್, GVT body ಅಂತ, ಕಲರ್ ಬಾಡಿ. ಇದೆಲ್ಲ ಕಲರ್ ಬಾಡಿ.
GVT body ಅಂದರೆ?
ಇದು GVT body ಅಂದರೆ ಕೇಕ್ ಪೂರ್ತಿ ಒಂದೇ ಕಲರು, ಬಟ್ ಇದು ಪ್ರಿಂಟ್ ಮಾತ್ರ ಚೇಂಜ್ ಮಾಡಿ ಚೇಂಜ್ ಮ್ಯಾಟ್ ಫಿನಿಶಿಂಗ್.
ಮ್ಯಾಟ್ ಫಿನಿಶ್, ಇದು ಗ್ಲಾಸಿ.
ಇದು ನಿಮಗೆ ಅಲ್ಲಿ ಮುಂದೆಗಡೆ ಏನು ಕಲರ್ ಇದೆಯೋ ಪೂರ್ತಿ ಬಾಡಿ ಫುಲ್ ಅದೇ ಕಲರ್ ಬರುತ್ತೆ.
ಹಾಂ,
ನಿಮ್ಗೆ ಆಫ್ ರೋಡ್ ಮಾಡ್ಕೊಳಕ್ಕೂ ಈಸಿ ಆಗುತ್ತೆ.
ಅದೇ ಥರ.
ಇದು ಮಾತ್ರ ಮಣ್ಣು ಬರುತ್ತೆ.
ಇದು ಆಫ್ ರೋಡ್ ಮಾಡ್ಕೊಳಕ್ಕೆ ಹೋದರೆ ಮಣ್ಣು ಮಣ್ಣು ಆ ಥರ ಬರುತ್ತೆ.
ಆಫ್ ರೋಡ್ ಮಾಡೋದು ಮಣ್ಣು ಮಣ್ಣು ಬರುತ್ತೆ. ಅದಕ್ಕೆ GVT ಬರುತ್ತೆ. ಇದು ಮಾತ್ರ ಸೇಮ್ ಏನು ಬರುತ್ತಾ ಅದು ಬರುತ್ತೆ.
ಸರಿ.
ಕಲರ್ ಬಾಡಿ ಮೇಲೆ ಬ್ಯಾಕಲ್ಲೂ ಹಂಗೆ ಬರುತ್ತೆ.
ಇದೆಲ್ಲ ಟಾಯ್ಲೆಟ್,
ಹಾಂ, ವಾಶ್ರೂಮ್ ಟೈಲ್.
ಇದೆಲ್ಲ ವಾಲ್ಗೆ.
ಇದೆಲ್ಲ ಪ್ಲೇಟ್.
ಹ್ಞೂ, ಪ್ರಿಂಟ್.
ನೋಡಿ, ಇದನ್ನು ಹೊರ್ಗಡೆ ಗೋಡೆಗೆ ಹಾಕ್ಬೋದಂತೆ, ಹೊರ್ಗಡೆ ಗೋಡೆಗೆ ಹಾಕೋದು ಇದನ್ನು ಅಂತ ಹೇಳ್ತಾಯಿದ್ರು. ನಮಗೆ ಯಾವುದು ಸೆಲೆಕ್ಟ್ ಮಾಡೋಣ ಅಂತ ಅನ್ನಿಸ್ತಿತ್ತು, ಕನ್ಫ್ಯೂಷನ್ನು. ಅದನ್ನು ಮಾಡೋಣ ಇದನ್ನು ಮಾಡೋಣ, ಎಲ್ಲ ಬರೀ ಒಂದೇ ಥರದವೇ ಇರ್ತಾವಲ್ಲ ಡಿಸೈನು, ಎಲ್ಲಿ ನೋಡಿದ್ರು ಅದೇ ಥರ ನೋಡ್ತಾ ಇರ್ತೀವಿ. ಅದಕ್ಕೆ ಯಾವುದಾದ್ರೂ ಬೇರೆದು ನೋಡೋಣ ಅಂತ ಅಂದ್ಕೊಂಡ್ವಿ. ಇನ್ನೂ ನೋಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮನೆಯವರು ಎಲ್ಲ ಕೇಳ್ತಾ ಇದ್ದಾರೆ, ಅವರು ಎಲ್ಲ ಅಲ್ಲಿರೋರು ಚೆನ್ನಾಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಇವರೆಲ್ಲ ವರ್ಕರ್ಸು ಇಲ್ಲಿರೋರು ಚೆನ್ನಾಗೆ ನನ್ನ ಮಗಳನ್ನು ಎಲ್ಲ ತುಂಬ ಇಷ್ಟಪಟ್ಟು ಎತ್ಕೊಂಡು ತುಂಬ ಚೆನ್ನಾಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು, ನೋಡ್ತಾಯಿದ್ರು. ನಮ್ಮ ಮನೆಯವ್ರಿಗೂ ಯಾಕೆ ಏನೂ ಇಷ್ಟ ಆಗಲಿಲ್ಲ. ನಮಗೆ ಇಷ್ಟ ಆಗಿದೆ ಅಂದರೆ ಬಾತ್ರೂಮ್ಗೆ ಹಾಕೋ ಟೈಲ್ಸ್ಗಳು ಆ 3 ಸೆಲೆಕ್ಷನ್ ಮಾಡಿದ್ವಲ್ಲ, ಆ 3 ಇಷ್ಟ ಆದವು. ವಾಲ್ಗೆ ಹಾಕವೆ ಯಾವ್ದು ಹಾಕ್ಸೋಣ ಸ್ವಲ್ಪ ಚೆನ್ನಾಗಿರಬೇಕು, ಲುಕ್ಕಾಗಿ ಕಾಣಬೇಕು, ಲುಕ್ಕಾಗಿರಬೇಕು, ಆ ಥರ ಹಾಕ್ಸೋಣ ಅಂತೇಳಿ ನೋಡ್ತಾ ಇದ್ವಿ. ಇಲ್ಲಿ ಎಲ್ಲ ನಮ್ಮ ಮನೆಯವರು ನೋಡ್ತಾ ಇದ್ದಾರೆ. ಅವರು ಯಾವ ಥರ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅವರು ಯಾವ್ಯಾವ ಥರ ಎಲ್ಲ ಅಂತ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಇದು ಹೊರ್ಗಡೆ ಗೋಡೆಗೆ ಹಾಕಿಸ್ಬೋದು, ಹಸು ಕರು ಆಗಿರ್ಬೋದು. ಈಗ ಬೇರೆ ನಮಗೆ ಏನಾದರೂ ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ರೈತರಾಗಿದ್ದರೆ ಹೊಲದ್ದು ಹಾಕಿಸ್ಬೋದು. ನಿಮ್ಗೆ ಯಾವುದು ಗ್ರಾಫಿಕ್ ಬೇಕೋ, ನಿಮ್ಗೆ ಯಾವ ಫೋಟೋ ಬೇಕೋ ಅದನ್ನು ನೀವು ಹೊರ್ಗಡೆ ಹಾಕಿಸ್ತೀವಿ ಅಂತ ಅಂದರೆ ಅದನ್ನೇ ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳ್ತಾಯಿದ್ರು. ಅದಕ್ಕೆ ನಾವು ಹಸು ಕರು ಬರುತ್ತಲ್ಲ ಆ ಟೈಪು ಏನಾದ್ರೂ ನಾವು ಹೊಲ್ದಲ್ಲಿ ಕೆಲಸ ಮಾಡೋ ಥರ ಹಾಕ್ಸೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಚೆನ್ನಾಗಿದೆ, ಇದು ನಮಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಆ ಥರ ಏನಾದ್ರೂ ಹಾಕ್ಸೋಣ ಅಂತ ಅಂದ್ಕೊಂಡ್ವಿ. ಇದು ಚೆನ್ನಾಗಿದೆ ನೋಡಿ, ಎಲ್ಲನ ಹಸ್ರು ಕಲರು, ಗಿಡ ಮರಗಳು, ಮನೆ ಹೊಲ್ದ ಹತ್ರ ಚೆನ್ನಾಗಿರುತ್ತೆ ಅಂತ ಆ ಥರ ಒಂದು ವಾಲ್ಗೆ ಹಾಕ್ಸೋಣ ಅಂತ ಅಂದ್ಕೊಂಡ್ವಿ. ಇವೆಲ್ಲ ಕಮೋಡ್ಗಳೆಲ್ಲ ಇದ್ವು. ನಾವು ಒಳಗಡೆಕ್ಕೊಂದು ವೆಸ್ಟ್ರನ್ ಹಾಕ್ಸೋಣ, ಹೊರ್ಗಡೆಗೆ ಇಂಡಿಯನ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಅದನ್ನೇನಿನ್ನೂ ಸೆಲೆಕ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಇದು ಪಾರ್ಕಿಂಗ್ ಟೈಲ್ಸು. ಪಾರ್ಕಿಂಗ್ ಟೈಲ್ಸು ನಮಗೆ ಬ್ಲಾಕ್ ಮತ್ತು ವೈಟಲ್ಲಿ ಸೆಲೆಕ್ಷನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬ್ಲಾಕ್ ಮತ್ತು ವೈಟಲ್ಲಿ ಆ ಥರ ಯಾವುದೂ ಇರಲಿಲ್ಲ ಕಲರು, ಬೇರೆ ಬೇರೆ ಥರದ ಕಲರೆಲ್ಲ ಇದ್ವು. ಅದಕ್ಕೇ ನಾವು ಆ ಥರ ಕೇಳಿದ್ವಿ. ನಾವು ಅದನ್ನು ಒಂದು ಫೋಟೋ ತೆಗೆದಿಟ್ಕೊಂಡಿದ್ವಿ, ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ಟು ಒಂದು ಮನೆಗೆ ಹಾಕ್ಸಿದ್ರು, ತುಂಬ ಚೆನ್ನಾಗಿ ಕಾಣಿಸೋದು. ನಮ್ಮ ಮನೆಯವರು ಅದೇ ಥರ ಹಾಕಿಸ್ಬೇಕು, ಚೆನ್ನಾಗಿರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ರು. ಅದಕ್ಕೆ ಆ ಥರ ಕೇಳಿದ್ವಿ. ಅದಕ್ಕೆ ಇನ್ನೂ ಒಂದು 15 ದಿವಸ ಲೇಟು, ಅದು ಎಲ್ಲ ಹೊಸದೆಲ್ಲ ಹೊಸ ಹೊಸ ಡಿಸೈನ್ ಎಲ್ಲ ಬರುತ್ತೆ ಅಂತ ಹೇಳಿ ಹೇಳಿದ್ರು. ಈ ಥರ ಎಲ್ಲ ನೋಡಿದ್ವಿ, ಚೆನ್ನಾಗಿದ್ವು ಇವೂ. ಆದರೆ ನಮಗೆ ಯಾಕೋ ಇಷ್ಟ ಆಗಲಿಲ್ಲ. ಇವೆಲ್ಲ ಬಿಡು, ಎಲ್ಲರ ಮನೆ ಹತ್ರನೂ ಹಾಕ್ಸಿರ್ತಾರೆ, ಹೊಸ್ದಾಗಿ ಯಾವುದಾದ್ರೂ ಚೆನ್ನಾಗಿರೋದು ನೋಡಿ, ಮತ್ತು ಬ್ಲ್ಯಾಕು ವೈಟಲ್ಲಿ ಕಾಂಬಿನೇಷನ್ ಅದು ಹಾಕ್ಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ನಾವು ಅದಕ್ಕೆ ಸೆಲೆಕ್ಷನ್ ಮಾಡೋಕ್ಕೆ ಹೋಗಲಿಲ್ಲ. ಇದು ಎಲ್ಲ ಚೆನ್ನಾಗಿತ್ತು ನೋಡಿ, ಇದು ಚೆನ್ನಾಗಿದೆ. ಎಲ್ಲ ಹಾಕ್ಸಿದ್ರೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ನೋಡ್ತಾ ಇದ್ದರೆ ಹಂಗೆ ಅನಿಸೋದು, ಅದನ್ನು ಇದನ್ನು ಅಂತೇಳಿ ಒಂಥರ ತಲೆನೋವು ಸ್ಟಾರ್ಟ್ ಆಗುತ್ತೆ. ಇಂಥವೆಲ್ಲ ನೋಡ್ತಾ ಏನಾದರೂ ನೋಡೋಕೆ ಹೋಗ್ಬಿಟ್ರೆ ಅದನ್ನು ತಗೊಳ್ಳೋಣ ಇದನ್ನು ತಗೊಳ್ಳೋಣ ಅಂತೇಳಿ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗುತ್ತೆ ನೋಡಿ. ಇದೆಲ್ಲ ವಾಲ್ಗೆ, ಹೊರ್ಗಡೆ ವಾಲ್ಗೆ ಎಲ್ಲ ಚೆನ್ನಾಗಿತ್ತು. ಚೆನ್ನಾಗಿರೋ ಐಟಮ್ ತರಿಸ್ತೀವಿ ನಮ್ಮ ಅಂಗಡಿಲೆಲ್ಲ, ಗುಜರಾತಿಯಿಂದ ಬರುತ್ತೆ ಎಲ್ಲ ಐಟಮ್, ಇಲ್ಲಿ ಯಾವುದೇ ಲೋಕಲ್ಲು ಇಲ್ಲ, ನಾವೆಲ್ಲ ಅಲ್ಲಿಂದನೇ ತರಿಸೋದು ಅಂತೇಳಿ ಹೇಳ್ತಿದ್ರು. ಅದಕ್ಕೆ ಇನ್ನೂ ಹೊಸ ಹೊಸದೆಲ್ಲ ಬರುತ್ತೆ ಅಂತ ಹೇಳಿ ಅಲ್ಲಿರೋರೆಲ್ಲ ನಮಗೆ ಎಕ್ಸ್ಪ್ಲೈನ್ ಮಾಡ್ತಿದ್ರು ತುಂಬ ಚೆನ್ನಾಗಿ. ಇದೆಲ್ಲನ ದೇವ್ರ ಮನೆಗೆ ನಾವು ನಮ್ಗೆ ದೇವ್ರ ಫೋಟೋ ಯಾವ್ದು ಬೇಕೋ ಅದನ್ನು ಹಾಕ್ಕೊಂಡು ಆಮೇಲೆ ಗೋಡೆಗೆಲ್ಲನ ಈ ಥರ ಯಾವುದಾದ್ರೂ ನಾವು ಸೆಲೆಕ್ಷನ್ ಮಾಡ್ಬೋದು ಅಂತ ಹೇಳಿ ಹೇಳ್ತಿದ್ರು. ನೋಡಿ ನೋಡ್ತಾ ಇದ್ದಾರೆ. ಇಲ್ಲೆಲ್ಲ ಈಗ ಹಿಂಗೆ ಹಾಕಿದಾರಲ್ಲ, ಹಿಂಗೆ ಸೆಂಟ್ರಿಗೆ ದೇವ್ರ ಫೋಟೋ ಹಾಕ್ಬಿಟ್ಟು ಆ ಕಡೆ ನಮಗೆ ಯಾವ ಥರ ಬೇಕಿದ್ರೂ ಹಾಕ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ವಿ. ನನಗೆ ತುಂಬಾ ಕೈ ನೋವು ಬಂತು ನನ್ನ ಮಗಳನ್ನ ಹಿಡ್ಕೊಂಡು ಹಿಡ್ಕೊಂಡು ನೋಡೋ ಅಷ್ಟರಲ್ಲಿ ಒಂಥರ ಕೈಯೆಲ್ಲ ಬಿದ್ದೋಗ್ಬಿಟ್ವು. ಅಷ್ಟು ಅವಳು ಹಠ ಮಾಡ್ತಾಳೆ, ಎಲ್ಲ ನಾವು ಹೋಗ್ಬಿಟ್ರೆ ಸಖತ್ತು ಹಠ ಮಾಡ್ತಾಳೆ, ಇರಲ್ಲ. ಯಾಕಂದರೆ ಕೆಳಗೆ ಬಿಡಬೇಕು, ಸುಮ್ಮನೆ ಫ್ರೀಯಾಗಿ ಆಟ ಆಡಿಕೊಂಡು ಅವಳು ಫ್ರೀಯಾಗಿ ದಿನ ಮನೆ ಹತ್ರನೇ ಇರ್ತೀವಲ್ಲ, ಜಾಸ್ತಿ ಎಲ್ಲೂ ಹೋಗಲ್ವಲ್ಲ, ಅದಕ್ಕೇ ಅವಳು ಎಲ್ಲಿಗಾದ್ರೂ ಹೋದರೆ ಸುಮ್ಮನಿರೋದಿಲ್ಲ. ಇದೆಲ್ಲನ ದೇವ್ರ ಮನೆಗೆ ಹಾಕ್ಸೋದು.
ನಮ್ಮ ಮನೆಯವ್ರು ಎತ್ಕೊಂಡಿದ್ರು. ಇದೆಲ್ಲ ಅಡುಗೆ ಮನೆದು. ಅಡುಗೆ ಮನೆದು ಎಲ್ಲನ ಇದೇ ಥರ ಎಲ್ಲ ಫ್ರೂಟು ಮತ್ತು ಕಾಫಿದು ಎಲ್ಲ ಹಿಂಗೆಲ್ಲ ಬರ್ತಾವಲ್ಲ, ಅದೇ ಥರನೇ ಎಲ್ಲನ ಇದ್ವು, ಚೆನ್ನಾಗಿದ್ವು. ಅದಕ್ಕೆ ನೋಡಿದ್ವಿ, ಯಾವುದು ಇನ್ನೂ ಫೈನಲ್ ಸೆಲೆಕ್ಷನ್ ಮಾಡಿಲ್ಲ. ನೋಡಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅಂತ ಹೇಳಿ ಹೇಳಿ. ಈಗ ಇದು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಿದ್ರು ನಮ್ಮ ಮನೆಯವರು. ಇದೊಂಥರ ಡಿಫ್ರೆಂಟಾಗಿ ಫ್ರೂಟಿಂದು ಎಲ್ಲ ಇತ್ತಲ್ಲ, ಅದಕ್ಕೆ ಇದು ಚೆನ್ನಾಗೈತೆ ನೋಡು ಅಂತ ಹೇಳಿ ಹೇಳ್ತಾಯಿದ್ರು. ಹ್ಞೂ ಚೆನ್ನಾಗೈತೆ ಅಂತ ಮಾತಾಡ್ತಿದ್ವಿ.
ಹೊರ್ಗಡೆ ವಾಲಿಗೆ, ಹೊರಗಡೆ ಹಾಕ್ತೀವಲ್ಲ ಫ್ರಂಟಿಗೆ,
ನಮ್ದು ಎಲ್ಲಿ ಹಾಕ್ಬೋದು? ಫ್ರಂಟಿಗೆ ಹಾಕಿದ್ರೆ
ಅಲ್ಲೇ ಹಾಕ್ತಾರೆ ಮುಂದೆ.
ಇದು ಹಾಲಿಗೆ ಹಾಕ್ಬೋದು ಅಂತಂದ್ರೆ ಇದು ಒಂದೇ ಟೈಪ್ ಇರೋದಕ್ಕ, ಇನ್ನು ಬೇರೆ ಐತಾ?
ಹಾಂ ಹಾಂ
ಫ್ರಂಟ್ ಆ ಡಿಸೈನ್ ಅಲ್ಲ, ಆ ಡಿಸೈನ್ ಅಲ್ಲ ಆಗಲ್ಲ.
ಹಾಂ.
ಅಲ್ಲಿ ತೋರಿಸಿದ್ವಲ್ಲ ಮೇಲ್ಗಡೆ ಅದೆಲ್ಲ ಇದೆ. ಈ ಪ್ಯಾಟರ್ನ್ ಅಲ್ಲಿ ಇದೊಂದೇ.
ಸರಿ ಸಾಕು.
ನೋಡ್ರಿ, ಅಲ್ಲಿ ನೋಡಿದ್ವಲ್ಲ ಡಿಸೈನ್ಗಳೆಲ್ಲ ಈ ಕಡೆ ಸ್ಟಾಕ್ ಇಟ್ಕೊಂಡಿದ್ದಾರೆ. ಇದಿನ್ನೂ ದೊಡ್ಡದಾಗಿ ಮಾಡ್ತಾರಂತೆ. ಇದು ಫುಲ್ಲು ಅಂಗಡಿ ಅಲ್ಲಿವರೆಗೂ ಮಾಡಿ ಇದನ್ನೆಲ್ಲ ಗೋಡನೆಲ್ಲ ಆ ಕಡೆಗೆ ಶಿಫ್ಟ್ ಮಾಡ್ತೀವಿ ಅಂತೇಳಿ ಹೇಳ್ತಿದ್ರು. ಅದೆಲ್ಲನ ಇಲ್ಲಿ ಸ್ಟಾಕ್ ಇದೆ ನೋಡಿ. ಶಿರಾ ಕಡೆಯವ್ರು ಯಾರಾದರೂ ತಗೊಳ್ಳೋರಿದ್ರೆ ಬಂದು ತಗೊಳ್ಳಿ, ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಒಳ್ಳೆ ಗುಜರಾತಿಯಿಂದ ಎಲ್ಲ ತರಿಸ್ತೀವಿ, ಚೆನ್ನಾಗಿರುತ್ತೆ ಎಲ್ಲ ಐಟಮ್ ಅಂತ ಹೇಳಿ ಹೇಳ್ತಿದ್ರು. ನೋಡಿ, ಯಾರಾದರೂ ತಗೊಳ್ಳೋರಿದ್ರೆ ಶಿರಾ ಕಡೆಯವರು, ಹೊಸ ಮನೆ ಕಟ್ಸೋರು ಯಾರಾದರೂ ಇದ್ದರೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ನಾವೇನು ಸೆಲೆಕ್ಷನ್ ಮಾಡಲಿಲ್ಲ, ಸುಮ್ಮನೆ ನೋಡಿವಿ, ಯಾವುದು ಇಷ್ಟ ಆಗಲಿಲ್ಲ, ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿರು. ನೋಡಿ, ಅಲ್ಲೆಲ್ಲ ನೋಡ್ಕೊಂಡ್ವಿ, ವಾಲ್ಗೆ ಹಾಕೋದು, ಅಡುಗೆ ಮನೆಗೆ ಹಾಕೋದು ಮತ್ತು ಪಾರ್ಕಿಂಗ್ ಟೈಲ್ಸ್ ಇದನ್ನೆಲ್ಲ ನೋಡ್ಕೊಂಡು ಇಲ್ಲಿ ಗ್ರಾನೈಟ್ ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ಬಂದ್ವಿ. ಕಾಮಧೇನು ಏಜೆನ್ಸಿ ಗ್ರಾನೈಟ್ ಅಂತ ಹೇಳಿ ಅದ್ರ ಪಕ್ಕದಲ್ಲೇ ಇದೆ. ತುಂಬ ಬಿಸಿಲು ಬೇರೆ, ನನ್ನ ಮಗಳನ್ನ ಕರ್ಕೊಂಬಂದಿದ್ವಿ. ಎಲ್ಲಿಗಾದ್ರೂ ಟೌನ್ಗೆ ಹೋಗ್ಬಿಟ್ರೆ ಯಾಕಾದರೂ ಕರ್ಕೊಂಬಂದ್ವು ಅನಿಸುತ್ತೆ. ಅವಳನ್ನ ಎಲ್ಲಾದರೂ ಹೊರ್ಗಡೆ ಕರ್ಕೊಂಡೋದ್ರೆ ಅಳ್ತಾಳೆ, ಸುಮ್ಮನಿರೋದಿಲ್ಲ. ಮನೆಗೆ ಬಿಟ್ಟು ಬರೋಣ ಅಂದರೆ ನಮ್ಮ ಅಜ್ಜಿ ಹತ್ರ ಸುಮ್ಮನಿರೋದಿಲ್ಲ ಅವಳು, ತುಂಬ ಹಠ ಮಾಡ್ತಾಳೆ. ಒಂದು ಸತಿ ಬಿಟ್ಟು ಬಂದಿದ್ವಿ, ತುಂಬಾ ಅಳ್ತಾಯಿದ್ಲು. ಅದಕ್ಕೆ ಅವತ್ತಿಂದ ನಮ್ಮ ಅಜ್ಜಿ ನೀವು ಎಲ್ಲಿಗೋದ್ರು ನೀವೇ ಕರ್ಕೊಂಡು ಹೋಗ್ರಮ್ಮ ಅಂತ ಹೇಳುತ್ತೆ. ಯಾಕಂದರೆ ಅವ್ರಿಗೆ ವಯಸ್ಸು ಹೋಗೈತಲ್ಲ, ಸುಧಾರ್ಸೋದಕ್ಕಾಗೋದಿಲ್ಲ. ಹೇಳ್ತಿದ್ರು ಓನರ್ ಇದ್ದರು, ನೋಡಿರಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಒಂದು ಸತಿ ನೋಡ್ಕೊಂಬನ್ನಿ ಅಂತೇಳಿ ಹೇಳ್ತಿದ್ರು. ನಾನು ವೈಟ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ನಮ್ಮ ಮನೆಗೆ ಅಂತ ಅಂದ್ಕೊಂಡೆ. ಆದರೆ ವೈಟ್ ಹಾಕ್ಸಿದ್ರೆ ಸ್ವಲ್ಪ ಹಳ್ಳಿ ಕಡೆ ಮೇಂಟೆನೆನ್ಸ್ ಜಾಸ್ತಿ. ಅದು ವೈಟ್ ಏನಾದರೂ ಕೊಳೆ ಆಗಿಬಿಟ್ರೆ ಹಂಗೆ ಕಾಣ್ತೈತೆ. ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಸ್ವಲ್ಪ ಹಂಗೇನೆ ಎದ್ದೊಡೆದು ಬಿಡುತ್ತೆ. ಅದಕ್ಕೋಸ್ಕರನ ನಾವು ನಮ್ಮಮ್ಮರ ಮನೇಲಿ ಹಾಕ್ಸಿದ್ರು, ಅದೇ ಥರ ಹಾಕ್ಸೋಣ ಅಂತ ಅಂದ್ಕೊಂಡ್ವಿ. ಅದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲರೂ ಹೇಳ್ತಾಯಿದ್ರಿ, ಕಮೆಂಟ್ ಮಾಡಿದ್ರಿ ನಮ್ಮ ವೀಕ್ಷಕರೆಲ್ಲನ, ನೀವು ನಿಮ್ಮ ಮನೆಗೆ ಬ್ಲ್ಯಾಕ್ ಹಾಕಿಸ್ಬೇಡ್ರಿ, ಬ್ರೌನ್ ಕಲರ್ ಹಾಕಿಸ್ಬೇಡ್ರಿ, ವೈಟ್ ಹಾಕಿಸ್ರಿ, ಚೆನ್ನಾಗಿರುತ್ತೆ, ಬೆಳಕೆಲ್ಲ ಸ್ವಲ್ಪ ರಿಫ್ಲೆಕ್ಷನ್ ಆಗುತ್ತೆ ಅಂತ ಹೇಳಿ ಹೇಳ್ತಿದ್ರು. ಇದು ನೋಡಿ ವೈಟು, ಈ ಥರ ಹಾಕ್ಸಿದ್ರೆ ಸ್ವಲ್ಪ ಕೊಳೆ ಆಗುತ್ತೆ ಅಂತ ನಮ್ಮ ಮನೆಯವ್ರು ಹೇಳ್ತಿದ್ರು. ನಾನು ಏನಾಗಲ್ಲ ಹಾಕ್ಸೋಣ, ತೊಳ್ಕೊಂಡು ಇಟ್ಕೊಬೋದು, ದಿನ ಒರೆಸ್ತಿದ್ರಾಯ್ತು ಅಂತ ಹೇಳ್ತಿದ್ದೆ. ಏ ಬೇಡ, ಇನ್ನು ಬೇರೆ ಏನಾದರೂ ಈಗ ನಿಂಬೆಹಣ್ಣು ಏನಾದರೂ ಕೊಯ್ದಿರ್ತೀವಿ, ಮತ್ತು ಇನ್ನು ಏನಾದರೂ ಕೊಯ್ದಿರ್ತೀವಿ, ಅದು ಕಲೆ ಆಗಿಬಿಟ್ರೆ ಹೋಗೋದಿಲ್ಲ, ಹಂಗೆ ಇರುತ್ತೆ ಅಂತ ಹೇಳಿ ಹೇಳ್ತಿದ್ರು. ಅದಕ್ಕೆ ನೋಡ್ತಾ ಇದ್ದೀವಿ. ಇನ್ನೂ ಫೈನಲ್ ಇನ್ನೂ ಸೆಲೆಕ್ಷನ್ ಮಾಡಿಲ್ವಲ್ಲ, ಇನ್ನೂ ಇವತ್ತು ಸ್ವಲ್ಪ ವಿಸಿಟ್ ಕೊಟ್ಟು ಹೋಗೋಣ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಅಷ್ಟೇ ಬಂದಿದ್ದು. ಇಲ್ಲೆಲ್ಲ ವೈಟು ಎಲ್ಲ ಇದು ನಮ್ಮ ಅಮ್ಮರ ಮನೇಲಿ ತುಂಬ ಚೆನ್ನಾಗಿದ್ವು ಅವು, ಆ ಥರ ಇರಲಿಲ್ಲ ನನಗೆ. ನಮ್ಮ ಮನೆಯವ್ರಿಗೂ ಅದು ತುಂಬ ಇಷ್ಟ ಆಗಿತ್ತು. ನಮ್ಮ ಅಮ್ಮರ ಮನೇಲಿ ಹಾಕ್ಸಿದ್ರಲ್ಲ, ಅದು ತುಂಬ ಇಷ್ಟ ಆಗಿತ್ತು. ನಮ್ಮ ಅಮ್ಮರ ಮನೆಗೆ ಸೆಲೆಕ್ಷನ್ ಮಾಡಿದ್ದು ಅವ್ರದ್ದು ಹಿರಿಯೂರಲ್ಲಿ, ಹಿರಿಯೂರು ಹತ್ರ ಆಗಿರೋದ್ರಿಂದ ಹಿರಿಯೂರಲ್ಲಿ ಸೆಲೆಕ್ಷನ್ ಮಾಡಿದ್ದು ಅವ್ರದ್ದು. ನೋಡ್ತಾ ಇದ್ದೀವಿ, ಎಲ್ಲ ಬ್ಲ್ಯಾಕ್ ಕಲರು ಮತ್ತು ಬ್ರೌನ್ ಕಲರು ಅದೇ ಟೈಪ್ ಇತ್ತು. ಇವಾಗ ಎಲ್ಲಿ ನೋಡಿದ್ರು ಬರೀ ಇದೇ ಡಿಸೈನೇನೆ. ಅದಕ್ಕೆ ಸ್ವಲ್ಪ ರಫ್ ಆಗಿರೋದು ಇತ್ತು, ಈಗ ಜಾರುತ್ತೆ ಅಂತ ಹೇಳಿ ಸ್ವಲ್ಪ ರಫಾಗಿ ಬರುತ್ತಲ್ಲ ಆ ಟೈಪೂ ಇತ್ತು. ಅದಕ್ಕೇ ಇನ್ನು ನೋಡ್ತಾ ಇದ್ದೀವಿ. ನನ್ನ ಮಗಳಿಗಂತೂ ಕೆಳಕ್ಕೆ ಇಳಿಸ್ತಿಲ್ಲದಕ್ಕೂ ಅದಕ್ಕೂ ಕೆಳಕ್ಕೆ ಇಳಿಸಿದ್ರೆ ಸಾಕಪ್ಪ ಅಂತ ಹೇಳಿ ನೋಡ್ತಾ ಇದ್ದಾಳೆ. ಸುಮ್ಮನೆ ಏನು ಅಳ್ತಾ ಇದ್ದಾಳೆ ಯಪ್ಪ. ಈ ಬಿಸಿಲಿಗಂತೂ ಮಕ್ಕಳನ್ನ ಆಚೆ ಕರ್ಕೊಂಡು ಹೋಗ್ಬಿಟ್ರೆ ಸಾಕು ಸಾಕಪ್ಪ ಅನಿಸುತ್ತೆ. ನನಗಂತೂ ತುಂಬ ಕೈ ನೋವು ಬಂದ್ಬಿಡ್ತು. ಇನ್ಮೇಲಂತೂ ಇಷ್ಟು ದಿವಸ ಚಳಿ ಇತ್ತು, ಏನೂ ಅನ್ನಿಸ್ತಿರ್ಲಿಲ್ಲ, ಕರ್ಕೊಂಡು ಹೋಗ್ತಾ ಇದ್ವಿ, ಎಲ್ಲಿಗಾದರೂ ಹೋಗಿರೋ ಹತ್ರ ಕರ್ಕೊಂಡು ಹೋಗ್ತಾ ಇದ್ವಿ. ಇನ್ಮೇಲಂತೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಬೇಸಿಗೆ ಶುರುವಾಗ್ಬಿಟ್ರೆ ಬಿಸಿಲು ನಮ್ಮಂಥವ್ರಿಗೇನೆ ಎಲ್ಲಾದರೂ ಹೋಗ್ಬಿಟ್ರೆ ಸುಸ್ತಾದಂಗೆ ಆಗುತ್ತೆ ಬಿಸಿಲಲ್ಲಿ. ಯಪ್ಪ, ಈ ಬಿಸಿಲು ಬೇಸಿಗೆಯಲ್ಲಿ ಬಿಸಿಲು ನೋಡಿಬಿಟ್ರೆ ಹೊರಗಡೆ ಎಲ್ಲೂ ಹೋಗೋದೇ ಬೇಡ ಅಂತ ಅನಿಸುತ್ತೆ. ನಮ್ಮ ಅಮ್ಮರ ಮನೇಲಿ ಇದೇ ಥರನೇ ಸ್ವಲ್ಪ ಚೇಂಜ್ ಐತೆ ಅದಕ್ಕೆ. ಮತ್ತು ಅಲ್ಲೆಲ್ಲ ನೋಡಿಕೊಂಡು ಇನ್ನೊಂದು ಅಂಗಡಿಗೆ ಬಂದ್ವಿ, ಗಣೇಶ ಸೆರಾಮಿಕ್ಸ್ ಅಂತ ಹೇಳಿದ್ದು. ಇಲ್ಲೂ ಇದು ಎಲ್ಲ ದೇವ್ರ ಫೋಟೋಗಳೆಲ್ಲ ಇಲ್ಲಿ ಡಿಫ್ರೆಂಟಾಗಿ ಇನ್ನೂ ಬೇರೆ ಬೇರೆ ಡಿಸೈನಲ್ಲೆಲ್ಲ ಚೆನ್ನಾಗಿದ್ವು. ಅದಕ್ಕೆ ಇಲ್ಲೂ ಒಂದು ಸತಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇಲ್ಲಿ ನನ್ನ ಮಗಳನ್ನ ಕೆಳಗೆ ಇಳಿಸೇ ಬಿಟ್ಟೆ, ಹಿಡ್ಕೊಂಡು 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 ಕೈ ನೋವು ಬಂದಿತ್ತು ನನಗಂತೂ.
ಸ್ವಲ್ಪ ಡಿಫ್ರೆಂಟಾಗಿ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿತ್ತಲ್ಲ ವಾಲ್ ಮೌಂಟ್ ಎಲ್ಲ ಆ ಕಡೆ ದೇವ್ರ.
ಅದಕ್ಕೆ ಸ್ವಲ್ಪ ಹೊತ್ತು ಕೆಳಗೆ ಕುಂಡ್ರಿಸೇ ಬಿಟ್ಟೆ. ಚೆನ್ನಾಗಿತ್ತಲ್ಲ, ಅಲ್ಲೇನು ಮಣ್ಣೆಲ್ಲ ಏನೂ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಂಬ್ಲಿ ಅಂತೇಳಿ ಅಲ್ಲಿ ಕುಂಡ್ರಿಸ್ದೆ.
ಅಲ್ಲೊಂದು ಸ್ವಲ್ಪನೇ ತೋರಿಸಿದಲ್ವೇ?
ಇನ್ನೂ ಎಲ್ಲ ನೋಡ್ತಾ ಇದ್ಲು, ಅವಳಿಗೆ ನಿದ್ದೆ ಬೇರೆ ಬಂದಿತ್ತು.
ಹಾಂ, ನನಗೂ ಅಷ್ಟೇಪ್ಪ.
ಒಂದಲ್ಲ ಒಂದು ಅಂಗಡೀಲಿ ನೋಡಬೇಕಲ್ಲ, ಅದಕ್ಕೆ ಎರಡು ಅಂಗಡೀಲಿ ನೋಡಿದ್ವಿ. ಇನ್ನು ಯಾವುದು ಫೈನಲ್ ಸೆಲೆಕ್ಷನ್ ಮಾಡಿಲ್ಲ. ಫೈನಲ್ ಸೆಲೆಕ್ಷನ್ ಮಾಡಿದ್ದಾದ ಮೇಲೆ ನಿಮಗೆ ನಾನು ತೋರಿಸ್ತೀನಿ ಯಾವೊಂದು ಸೆಲೆಕ್ಷನ್ ಮಾಡಿದ್ವಿ ಫೈನಲಾಗಿ ನಮ್ಮ ಮನೆಗೆ ಅಂತ ಹೇಳಿ. ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ ಯಾವ್ದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ನೀವು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಓಕೆ ವೀಕ್ಷಕರೇ, ಇವತ್ತಿನ ವಿಡಿಯೋ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನೆ ಆಗ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ನನಗೊಂದೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ತುಂಬ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆ ಲೈಕ್ ಮಾಡಿ, ಲೈಕ್ ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಓಕೆ ಫ್ರೆಂಡ್ಸ್, ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.
ನಿಮ್ಮನ್ನೇ ಮಾಡ್ತಾ ಇದ್ದೀವಿ. ಹಾಂ, ಯೂಟ್ಯೂಬ್ಗೆ ಹಾಕಕ್ಕೆ, ನೋಡಕ್ಕೆ. ಹಾಂ, Hallikatte vlogs ಅಂತ ನೋಡ್ರಿ.